ಇವತ್ತು ನೋಡಿದ್ರೆ ನಾನು ಸಿಂಗಲ್ ಆಗಿ ಬಂದಿದ್ದೀನಿ, ತುಂಬ ಧೈರ್ಯ ಮಾಡ್ಕೊ ಬಂದಿದ್ದೀನಿ. ಪೌರ್ಣಮಿ ದಿನ ಬಂದಿದ್ದೀನಿ. Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ನಾವು ಇವತ್ತು ಬಂದಿರೋ ಪ್ಲೇಸು, ಇಲ್ಲಿಗೆ ಒಂದು ಸಾರಿ ಬಂದಿದ್ವಿ. ಈ ಬಿಲ್ಡಿಂಗ್ಗೆ ನಾವು ಫಸ್ಟೇ ಒಂದು ಸಾರಿ ಬಂದಿದ್ವಿ. ಇಲ್ಲಿ ನಾವು ಅಂದರೆ ನಮ್ಮ ಫ್ರೆಂಡ್ಸು, ನಮ್ಮ ಗ್ಯಾಂಗ್ ಎಲ್ಲ ಸೇರ್ಕೊ ಬಂದಿದ್ದು ಅವತ್ತು. ಇವತ್ತು ನೋಡಿದ್ರೆ ನಾನು ಸಿಂಗಲ್ ಆಗಿ ಬಂದಿದ್ದೀನಿ, ತುಂಬ ಧೈರ್ಯ ಮಾಡ್ಕೊ ಬಂದಿದ್ದೀನಿ ಈ ಪ್ಲೇಸ್ಗೆ ನಾನು. ಅದು ಇವತ್ತು ನೋಡಿದ್ರೆ ಪೌರ್ಣಮಿ ದಿನ ಬಂದಿದ್ದೀನಿ ನಾನು. ಆವತ್ತು ಬಂದಿದ್ದಾಗ ಯಾವುದೇ ಥರ ಪೌರ್ಣಮಿ ಅಮಾವಾಸ್ಯೆ ಏನೂ ಇರಲಿಲ್ಲ. ಇವತ್ತು ನಾನು ಬಂದಿರೋದು ಪೌರ್ಣಮಿ ದಿನ. ನೋಡಿ, ಸುತ್ತಮುತ್ತ ಯಾವುದೇ ಥರ ಮನೆಗಳಿಲ್ಲ, ಎಲ್ಲೋ ಮೂರು ಕಿಲೋಮೀಟ್ರ್ ದೂರದಲ್ಲಿದ್ದಂಗಿದೆ ಅದು. ನೋಡಿ, ಸುತ್ತಮುತ್ತ ಯಾವುದೇ ಥರ ಮರ ಮನೆಗಳಿಲ್ಲ, ಸುತ್ತ ಕಾಡಿದ್ದಂಗಿದೆ. ಆದರೆ ಕಾಡಲ್ಲ, ತೋಪುಗಳು. ಈ ತೋಪುಗಳ ಹತ್ರ ನಾನು ಇವತ್ತು ಸಿಂಗಲ್ಲಾಗಿ ಬಂದಿದ್ದೀನಿ. ಇವಾಗ ಆ ಮನೆ ಹತ್ರ ಹೋಗೋಣ, ಆ ಮನೆ ಹತ್ರ ಏನಾಗುತ್ತೋ ನೋಡ್ಬೇಡ. ಇವತ್ತು ತುಂಬ ಚಾಲೆಂಜ್ ತಗೊಬಂದಿರೋದು ಇವತ್ತು ನಾನು. ಓ, ಇಲ್ಲಿ ನೋಡಿದ್ರೆ ಕಾಂಪೌಂಡ್ ಹಾಕಿದ್ದಾರೆ, ಎಗರ್ಬೇಕಾ? ಇಲ್ಲಿ ಕಾಂಪೌಂಡ್ ಬೇರೆ ಹಾಕಿದ್ದಾರೆ, ಎಗರ್ಬೇಕು. ಇಲ್ಲಿ ಎಲ್ಲೋ ದೂರದಲ್ಲಿ ನಾಯಿ ಬೊಗಳೋ ಸೌಂಡ್ ಬರ್ತಾ ಇದೆ. ಮತ್ತು ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಕ್ರಿಮಿ ಕೀಟಗಳು ಎಲ್ಲ ಸೌಂಡ್ ಮಾಡ್ತಾ ಇದೆ. ಅದೇ ಬ ನನಗೆ ತುಂಬ ಭಯ ಬೀಳಿಸ್ತಾ ಇದೆ. ನೋಡಬೇಕು, ಇನ್ನೂ ಹತ್ರ ಸಮೇತ ಹೋಗಿಲ್ಲ, ಇನ್ನೂ ಹತ್ರಕ್ಕೆ ಕೂಡ ಹೋಗಿಲ್ಲ, ಆ ಮನೆ ಹತ್ರಕ್ಕೆ ಕೂಡ ಹೋಗಿಲ್ಲ. ದೂರದಿಂದ ತೋರಿಸ್ತೀನಿ, ಕೊ ಇರಿ ಒಂದು ನಿಮಿಷ. ಆ ಮನೇನ ತುಂಬ ತುಂಬ ಭಯಾನಕರವಾಗಿದೆ ನೋಡಿ, ದೂರದಿಂದ ಹೆಂಗಿದೆ. ಮತ್ತು ಸುತ್ತಮುತ್ತ ಯಾವುದೇ ಮನೆಗಳಿಲ್ಲ ನೋಡಿ, ಯಾವುದೇ ಮನೆಗಳಿಲ್ಲ ಸುತ್ತಮುತ್ತ. ಇವಾಗ ಎಗರ್ಬೇಕು ನೋಡಿ, ಅಲ್ಲಿ ನಾಯಿ ಇದೆ ಯಾವುದೋ. ಇದೇನಾದ್ರು ಸೂಚನೆನ ನಮಗೆ ಒಳಗೆ ಬರಬಾರ್ದು ಅಂದ್ಬಿಟ್ಟು. ದೆವ್ವ ಇದ್ದರೆ ನಾಯಿಗಳಿಗೆ ಬೇಗ ಗೊತ್ತಾಗುತ್ತಂತೆ. ನೋಡೋಣ, ಮುಂದೆ ಹೋಗಿ ನೋಡೋಣ. ಇವಾಗ ಇಲ್ಲಿ ಕಾಂಪೌಂಡ್ ಎಗರ್ಕೊ ಎಗರ್ಬಿಟ್ಟು ಬಂದೆ. ತುಂಬ ಧೈರ್ಯ ಮಾಡ್ಕೊ ಬರ್ಬೇಕಾಗಿತ್ತಿದೆ. ಈ ಮ ಈ ಮನೆ ಇಲ್ಲೇನೋ ಕಾಣಿಸ್ತಾ ಇದೆ. ಓ, ಇದಾ? ಇದು ಯಾವುದೋ ಸ್ಪೈಡರ್ದು ಗೂಡು ಕೂಡ ಭಯ ಪಡಿಸ್ತಾ ಇದೆ ನೋಡಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅದು. ಶೈನಿಂಗ್ ಹೊಡ್ಕೊಂಡು ಎಲ್ಲೋ ದೂರದಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ ಅದು. ಏನು ಮಾಡೋಕ್ಕಾಗಲ್ಲ ಅದು ನೋಡಿ.
ಈ ಮನೆಗೆ ಫಸ್ಟೇ ನಾವು ಒಂದು ಸಾರಿ ಬಂದಿದ್ವಿ. ಮತ್ತೆ ಇನ್ನೊಂದು ಸಾರಿ ಬರಬೇಕಾದ್ರೆ ಆವತ್ತಾಗಿದ್ದ ಎಕ್ಸ್ಪೀರಿಯನ್ಸ್ ನೆನೆಸ್ಕೊಂಡ್ರೇ ನನಗೆ ಭಯ ಆಗ್ತಾಯಿದೆ. ಆವತ್ತು ಈ ಎರಡೇ ಫ್ಲೋರ್ಗೆ ಹೋಗಿದ್ದಿದ್ದು, ಗ್ರೌಂಡ್ ಫ್ಲೋರು ಮತ್ತು ಟಾಪ್ ಫ್ಲೋ, ಇದು ಫಸ್ಟ್ ಫ್ಲೋರ್ಗೆ. ಥರ್ಡ್ ಫ್ಲೋರು, ಸೆಕೆಂಡ್ ಫ್ಲೋರು ಮತ್ತು ಥರ್ಡ್ ಫ್ಲೋರ್ಗೆ ಹೋಗೇ ಇರಲಿಲ್ಲ ನಾವು. ಇವತ್ತು ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಯಾಕಂದರೆ ಅಲ್ಲಿ ಯಾವುದೋ ಜೇನು ಕಟ್ಟಿತ್ತು, ಅದರಿಂದ ನಾವು ಮುಂದಕ್ಕೆ ಹೋಗಿಲ್ಲ. ಇವತ್ತು ನಾನು ಟ್ರೈ ಮಾಡ್ತೀನಿ ಥರ್ಡ್ ಫ್ಲೋರು ಮತ್ತು ಟಾಪ್ ಫ್ಲೋರ್ಗೆ ಹೋಗೋಕ್ಕೆ. ಫಸ್ಟು ಸುತ್ತಮುತ್ತ ನೋಡ್ಕೋಬೇಕು ನಾವು, ಏನಾದ್ರು ಇದೆಯಾ ಅಂದ್ಬಿಟ್ಟು. ನೋಡಿ, ಆ ಮನೆ ಒಳಗೆ ನೋಡೋಕ್ಕೆ ಭಯ ಆಗ್ತಾಯಿದೆ. ಇನ್ನು ಹೋಗೋ ಅಷ್ಟೊತ್ತಿಗೆ ನನ್ನ ಹಾರ್ಟ್ ಬೀಟು ರೈಸ್ ಆಗಿಬಿಟ್ಟಿದೆ ಫುಲ್ಲು ಬೈಕ್ಗೆ. ಉಯ್, ಇದು ಬ್ಲ್ಯಾಕಲ್ಲಿ ನೋಡಿದ್ದಕ್ಕೆ ಭಯ ಆಗೋಯ್ತು ನನಗೆ. ಯಾವುದೋ ದೆವ್ವ ಕೂತಿದ್ದಂಗೆ ಇತ್ತದು ನೋಡಿ, ಸೇಮ್ ದೆವ್ವ ಕೂತಿದ್ದಂಗೆ ಇದೆ ಅದು. ನೇಚರ್ ಕೂಡ ನಮಗೆ ಭಯ ಬೀಳಿಸೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಸರಿ, ಇವಾಗ ಮನೆ ಒಳಗೆ ಹೋಗೋಣ. ನಮಗೆ ಈ ಮನೆ ಒಳಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ಹೋದ ಸಾರಿ ಬಂದಾಗ. ಈ ಸಾರಿ ಯಾವುದಾದ್ರು ಎಕ್ಸ್ಪೀರಿಯನ್ಸ್ ಆಗುತ್ತಾ ನೋಡಬೇಕು. ನೋಡಿ, ಹೋದ ಸಾರಿ ಇಲ್ಲಿ ಬಂದಾಗ ಚೇಳು, ಹಾವು ಮತ್ತು ಚೇಳು ಹಾವು ಮತ್ತು ಅಷ್ಟೇ ಕಾಣಿಸಿತ್ತು. ಇವತ್ತು ನೋಡಿದ್ರೆ ಇನ್ನೂ ಒಂದು ಚೇಳು ಎಕ್ಸ್ಟ್ರಾ ಆಗಿದೆ ನೋಡಿ ಅಲ್ಲಿ. ಇರಿ ತೋರಿಸ್ತೀನಿ ಒಂದು ನಿಮಿಷ. ಇನ್ನೂ ಒಂದು ಚೇಳು ಎಕ್ಸ್ಟ್ರಾ ಆಗಿದೆ, ಹಾವಿದೆ, ಹಾವು ಕೂಡ ಒಂದು ಎಕ್ಸ್ಟ್ರಾ ಆಗಿದೆ. ಅದು ಫ ಅಲ್ಲಿದ್ದಿದ್ದು ಫಸ್ಟೇ ಇತ್ತು ಆ ಚೇಳು. ಮತ್ತು ಇಲ್ಲೊಂದು ಕೊಕ್ಕರೆ ಹೋಗಿದೆ ನೋಡಿ. ಕೊಕ್ಕರೆ ಎಲ್ಲ ಇದ್ರೊಳಗೆ ಹೆಂಗೆ ಹೋಗುತ್ತೆ? ಹಾಂ, ಕೊಕ್ಕರೆ ಎಲ್ಲ ಇದ್ರೊಳಗೆ ಹೆಂಗೆ ಹೋಗುತ್ತೆ? ಮತ್ತು ಇಲ್ಲೊಂದು ಹಾವಿತ್ತು, ಅದು ಮುಚ್ಕೊಬಿಟ್ಟಿದೆ ಅನಿಸುತ್ತೆ. ಒಳಗೆ ಕೊಕ್ಕರೆ ಹೋಗಿದೆ, ಹಾವು. ಏಯ್, ಏನೋ ಸೌಂಡ್ ಬಂತು. ಒಳಗೆ ಹೋಗೋಕ್ಕೆ ಬಿಡಲ್ಲ ಅನಿಸ್ತಾ ಇದೆ ನನಗೆ. ಇದು ತುಂಬ ಭಯ ಆಗ್ತೈತೆ. ನೋಡ್ಬೇಕು ಏನೇನಾಗುತ್ತೋ.
ಯಾರೋ ಹೋದ್ರು, ಯಾರೋ ಹೋದ್ರು ಹತ್ ಕಡೆ, ಹತ್ ಕಡೆ ಯಾರೋ ಹೋದ್ರು, ಯಾರೋ ಹೋದ್ರು, ಯಾರೋ ಹೋದ್ರು. ಈ ಸೈಡೇ ಬಂದರು. ತುಂಬ ಭಯ ಆಗ್ತಾ ಇದೆ ನನಗೆ. ಯಾರೋ ಹೋದ್ರು ಇದ್ ಕಡೆ. ಅಲ್ಲೇ ಹೋಗಿ ನೋಡ್ತೀನಿ ರೀ, ಅಲ್ಲೇ ಹೋಗಿ ನೋಡ್ತೀನಿ. ಇಲ್ಲೇ ಹೋಗಿದ್ದು, ಇಲ್ಲೇ ಹೋಗಿದ್ದು. ಇಲ್ಲಿ ಯಾರು ಓಡಾಡೋಕ್ಕಾಗುತ್ತೆ? ಇಲ್ಲಿ ಯಾರು ಓಡಾಡೋಕ್ಕಾಗುತ್ತೆ ಹೇಳಿ? ಈ ಜಾಗದಲ್ಲಿ ಯಾರೋ ಹೋಗಿದ್ದಾರೆ, ಈ ಜಾಗದಲ್ಲಿ ಯಾರೋ ಹೋಗಿ ಹೋಗಿದ್ದಾರೆ. ಏನೋ ಸೌಂಡ್ ಬರ್ತಾ ಇದೆ. ಇವತ್ತು ಬೇರೆ ಅಮಾವಾಸ್ಯೆ ದಿನ ಬಂದಿದ್ದೀನಿ ನಾನು, ಪೌರ್ಣಮಿ ದಿನ ಬಂದಿದ್ದೀನಿ. ಹಲೋ ಹಲೋ, ಯಾರಾದ್ರು ಇದ್ದೀರಾ? ಔಟ್ಸೈಡೆ ಏನೋ ಇದೆ, ಇಲ್ಲೇನೋ ಜೋರಾಗಿ ಸೌಂಡ್ ಬಂತು. ನನಗೆ ಇವತ್ತು ಮಾಡ್ಕೊಂಡು ಬಂದಿರೋ ಧೈರ್ಯ ಎಲ್ಲ ಇವು ಕಿತ್ಕೊತಾ ಇದೆ ನನಗೆ ಒಂದೇ ಏಟ್ಗೆ. ಇವತ್ತು ಇದೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನೋ ಇಲ್ಲೋ ಅದೇ ಡೌಟ್ ಆಗ್ತಾಯಿದೆ ನನಗೆ. ನೋಡೋಣ ಮೇಲೆ ಹೋಗ್ಬಿಟ್ಟು. ಏನೋ ಸೌಂಡ್ ಆಯಿತು, ಆದರೂ ಟ್ರೈ ಮಾಡ್ತೀನಿ ಮೇಲೆ ಹೋಗೋಕೆ. ಏನೋ ಸೌಂಡ್ ಆಗ್ತಾಯಿದೆ. ಆದರೂ ಬಿಡಲ್ಲ ಈ ಮನೆನ ಎಕ್ಸ್ಪ್ಲೋರ್. ಏನೋ ಇದೆ ಪಕ್ಕ.
ಏನೋ ಜೋರಾಗಿ ಸೌಂಡ್ ಬಂತು. ಇವತ್ತು ಈ ಮನೆಯಲ್ಲಿ ನನಗಿವತ್ತು ಮಾಡೋಕ್ಕೆ ಬಿಡ್ತಾ ಇಲ್ಲ. ಇವತ್ತು ಇವತ್ತು ಬೇರೆ ಪೌರ್ಣಮಿ ದಿನ ಬಂದಿದ್ದೀನಿ ನಾನು ಈ ಮನೆಯಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಏಯ್, ಏನೋ ಸೌಂಡ್ ಬರ್ತಾ ಇದೆ ಹಿಂದೆ ಎಲ್ಲ. ನನಗೆ ಸೌಂಡ್ ಬರೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಮನೆ ಹತ್ರ. ಈ ಮನೆ ಅಷ್ಟು ಯಾವ ಏಯ್ ಅಲ್ಲಿ ಈ ಮನೆ ಅಷ್ಟು ಯಾವ ಏಯ್ ಅಲ್ಲೇನೋ ಏನೋ ಇದೆ ಅಲ್ಲಿ, ಏನೋ ಇದೆ ಆ ಮನೆಯಲ್ಲಿ. ಇವತ್ತಂತೂ ನನಗೆ ಈ ಮನೆಯಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ. ಏಯ್, ಸುತ್ತಮುತ್ತ ಎಲ್ಲ ನನಗೆ ಸೌಂಡ್ ಬರ್ತಾ ಇದೆ. ಈ ಪಕ್ಕ ಈ ಫೋನ್ಗಂತೂ ಕಾಣ ಕೇಳಿಸಿರಲ್ಲ ಅದು. ಸುತ್ತಮುತ್ತ ಎಲ್ಲ ನಾಯಿಗಳು ಬಗ್ಲು ಸೌಂಡು ಮತ್ತು ಏನೋ ನಗ್ತಾ ಇರೋ ಸೌಂಡೆಲ್ಲ ಬ ಕೇಳಿಸ್ತಾ ಇದೆ ನನಗೆ. ಈ ಮನೆನ ನಾನು ಇನ್ನು ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ. ಇದ್ರ ನಾನು ಈ ಮನೇನ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನ್ನ ಫ್ರೆಂಡ್ಸ್ ಜೊತೆ ಬರ್ತೀನಿ. ಇವತ್ತು ನಾನೊಬ್ಬನೇ ಅಂತೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗಲ್ಲ. ಈ ಮನೆಯಲ್ಲಿ ತುಂಬ ಕಾಟ ಕೊಡ್ತಾ ಇದೆ ಈ ಮನೆ ನನಗೆ. ಏನೇನೋ ಕಾಣಿಸೋದು, ಸೌಂಡ್ ಬರೋದು ಎಲ್ಲ ಕಾಣಿಸ್ತಾ ಇದೆ. ಇದ್ರ ಪಾರ್ಟ್ ಟೂಗೆ ನೀವು ವೆಯ್ಟ್ ಮಾಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾರ್ಟ್ ಟು ಯಾವಾಗ ಬರುತ್ತೋ ಹೇಳೋಕ್ಕಾಗಲ್ಲ ನನಗೆ. ಇವಾಗ ಹೋದರೆ ಏನೇನಾಗುತ್ತೋ ಹೇಳೋಕ್ಕೆ ಆಗಲ್ಲ. ನೆಕ್ಸ್ಟ್ ಪಾರ್ಟ್ ಟು ಬರುತ್ತೆ, ಇದಕ್ಕೋಸ್ಕರ ಸ್ಟೇ ಟ್ಯೂನ್ಡ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮನೆ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.